ಬೆಂಗಳೂರು ದಕ್ಷಿಣಕ್ಕೆ ರಾಮನಗರದ ನಾಲ್ಕು ತಾಲೂಕುಗಳನ್ನ ಸೇರಿಸಿದಂತ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಬದಲಾವಣೆ ಆಗ್ಬೇಕು, ಎಲ್ಲವೂ ಬದಲಾವಣೆ ಆಗ್ಬೇಕಲ್ವೇ? ಅಷ್ಟು ಸುಲಭದ ಮಾತಾ ಇದು?
ಇದು ಬೇರೆ ಏನು ಉದ್ದೇಶ ಇದೆಯೋ ಅವರವ್ರಿಗೆ ಗೊತ್ತು. ಬಟ್ ಡೆಫಿನೆಟ್ ಆಗಿ ಇದು ಮಾಡೋದು ತಪ್ಪು, ಇದು ಸಮಂಜಸ ಅಲ್ಲ, ಇದು ವೈಜ್ಞಾನಿಕವಾದ ವಿಚಾರ ಅಲ್ಲ.
ಕೇವಲ ಹೆಸರು ಬದಲಾಯಿಸುವುದರಿಂದ ಅಭಿವೃದ್ಧಿಯಾಗುವುದಿದ್ದರೆ karnataka ಹೆಸರನ್ನೇ ಬೆಂಗಳೂರು ಅಂತ ನಾಮಕರಣ ಮಾಡಿಬಿಡಿ.
ರಾಮನಗರವನ್ನ ಬೆಂಗಳೂರು ದಕ್ಷಿಣ ಅಂತ ಮಾಡೋಕೆ ಈಗಾಗಲೇ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ d k shivakumar. ಇದನ್ನ ಮುಖ್ಯಮಂತ್ರಿಗಳು ಇನ್ನು ಪರಿಶೀಲನೆ ಮಾಡಿ ಇದಕ್ಕೆ ಅಂತಿಮ ಮುದ್ರೆ ಒತ್ತಬೇಕು. d k shivakumar ಒತ್ತಾಯ ಮಾಡಿದರೆ ಇದು ಕೂಡ ಸಾಧ್ಯ ಆಗುತ್ತೆ. ಆದರೆ ಇದು ನಿಜಕ್ಕೂ ಬೇಕಾ ಬೇಡವಾ ಅನ್ನುವ ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಎರಡ್ ಸಾವಿರದ ಏಳರಲ್ಲಿ ಬೆಂಗಳೂರು ಒಳಗೆ ಇದ್ದಂಥ ರಾಮನಗರವನ್ನು ಪ್ರತ್ಯೇಕಿಸಿ ರಾಮನಗರ ಜಿಲ್ಲೆ ಮಾಡಲಾಯಿತು. ಈ ರಾಮನಗರ ಜಿಲ್ಲೆಯ ಬಗ್ಗೆ ಬದಲಾಗಬೇಕಾ, ಬೆಂಗಳೂರು ದಕ್ಷಿಣ ಆಗಬೇಕಾ ಅಂತ ಮೂರೂ ಮುಖ್ಯ ಪಕ್ಷಗಳ ನಾಯಕರುಗಳು ಮಾತಾಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಏನಾಗುತ್ತೆ ಇದು ಬೆಂಗಳೂರು ದಕ್ಷಿಣ ಒಳಗೊಂಡ್ರೆ ರಾಮನಗರ ಅಂತ. ಮುಖ್ಯಮಂತ್ರಿ ಚಂದ್ರು ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷರು ಬಹಳ ಅದ್ಭುತ ವಿಚಾರವನ್ನ ಮಂಡಿಸಿದ್ದಾರೆ. ಯಾಕೆ ಇದು ಬೆಂಗಳೂರು ದಕ್ಷಿಣ ಆಗೋದಕ್ಕೆ ಹೊರಟಿದೆ, d k shivakumar ಅವರ ಒತ್ತಾಸೆ ಏನು ಅಂತ. ಇನ್ನು ಡಾಕ್ಟರ್ ಸಿ ಎನ್ ಮಂಜುನಾಥ್ ಈ ಭಾಗದ ಸಂಸದರು, ಬಹಳ ಪ್ರಮುಖವಾಗಿ ಇವರ ಮಾತು ತುಂಬಾ ಕನ್ಸಿಡರ್ ಆಗುತ್ತೆ. ಯಾಕೆ ರಾಮನಗರ ಅನ್ನೋ ಹೆಸರನ್ನ ಬದಲಾಯಿಸಿ ಬೆಂಗಳೂರು ದಕ್ಷಿಣ ಮಾಡಬೇಕು ಅಂದ್ರೆ ರಾಮನಗರವನ್ನೇ ಜಿಲ್ಲಾ ಕೇಂದ್ರವಾಗಿ ಇಟ್ಕೋತೀವಿ ಅಂತ d k shivakumar ಹೇಳಿದ್ದಾರೆ. ಆದರೂ ಇದರಿಂದ ಆಗೋ ಲಾಭ ಏನು? ಬಹಳ ಪ್ರಮುಖವಾದ ವಿಚಾರಗಳನ್ನು ಈ ಮೂರೂ ಪಕ್ಷಗಳ J D S, B J P ಹಾಗೇನೆ ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷರು ಸೇರಿ ರಾಮನಗರ ಯಾಕೆ ಆಗಬಾರದು ಅಂತ ಹೇಳಿ ವಿಚಾರವನ್ನ ತೆರೆದಿಟ್ಟಿದ್ದಾರೆ. ಅದರಲ್ಲಿ ಕೂಡ ಜೆ ಡಿ ಎಸ್ನ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ನಾಲ್ಕು ತಾಲೂಕುಗಳ ಜನ ತಮ್ಮ ತಮ್ಮ ದಾಖಲೆಗಳ ಹೆಸರನ್ನ ಬದಲಾಯಿಸೋದಕ್ಕೆ ಅಲೆದಾಡಬೇಕಾಗುತ್ತೆ ತಾಲೂಕು ಕಚೇರಿಗಳಿಗೆ. ಅದು ವೋಟರ್ I ಡಿಯಿಂದ ಹಿಡ್ಕೊಂಡು ಬೇರೆ ಬೇರೆ ದಾಖಲೆಗಳು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಆಗಬೇಕು ಆಯಿತು ಅಂತ ಹೇಳಿದರೆ ಅದಕ್ಕೆ ಅಲೆದಾಟನೇ ಅವರ ಜೀವನದಲ್ಲಿ ಸುಮಾರು ದಿನ ಹಿಡಿಯುತ್ತೆ. ಅದನ್ನು ತಾಲೂಕು ಕಚೇರಿಗಳಲ್ಲಿ ಕೆಲಸನೇ ನಡೆಯೋದಿಲ್ಲ. ಬಹಳ ಏನು ಮೂಲಭೂತ ಸಮಸ್ಯೆಯನ್ನು ತೆಗೆದಿಟ್ಟಿದ್ದಾರೆ. ಇನ್ನು ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ಅವರು ಮನವಿ ಮಾಡಿದ್ದಾರೆ, ಇದು ಒಂದು ರಿಯಲ್ ಎಸ್ಟೇಟ್ ದಂಧೆಯನ್ನ ಬೆಳೆಸೋದಕ್ಕೆ ಮಾಡ್ತಾ ಇರುವಂಥ ಪ್ರಯತ್ನ. ಹಾಗಾದ್ರೆ ಬೆಂಗಳೂರನ್ನ, ಬೆಂಗಳೂರು ದಕ್ಷಿಣನ ರಾಮನಗರ ಒಳಗಡೆ ಸೇರಿಸ್ಕೊಂಡು ಬೆಂಗಳೂರು ದಕ್ಷಿಣ ಅಂತ ಮಾಡೋದ್ರಿಂದ ರಾಮನಗರನ ರಾಮನಗರ ಉದ್ಧಾರ ಆಗುತ್ತೆ ಅಂತ ಅನ್ನೋದಾದ್ರೆ, ಹಾಗಾದ್ರೆ ಇಡೀ karnataka ಕ್ಕೆ ಬೆಂಗಳೂರು ಅಂತ ಹೆಸರಿಟ್ಟು ಬಿಡಿ, ಬೆಂಗಳೂರು ಅಭಿವೃದ್ಧಿ karnataka ಅಭಿವೃದ್ಧಿ ಆಗ್ಬಿಡ್ಲಿ ಅಂತ. ಹಾಗೇನೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಪ್ರಮುಖವಾಗಿ ಹೇಳ್ತಾರೆ, ರಾಮನಗರ ಅದು ರೈತರ ಜಿಲ್ಲೆ, ರೈತರ ಜಿಲ್ಲೆಯಾಗೇ ಉಳಿಲಿ, ಅದು ಬೆಂಗಳೂರು ನಗರಕ್ಕೆ ಸೇರಿ ನಗರ ಆಗೋದು ಬೇಡ, ರೈತರ ಜೀವನ ಬಹಳ ಮುಖ್ಯ, ರೈತರು ಬಹಳ ಮುಖ್ಯ, ಕೃಷಿ ಬಹಳ ಮುಖ್ಯ, ಅದಲ್ಲಿ ಉಳಿಬೇಕು ಬೆಳಿಬೇಕು ಅಂತ ಈ ಮೂರು ವಿಚಾರಗಳನ್ನು ಕೇಳಿದ ನಂತರ ನಿಮಗೆ ಅನ್ಸುತ್ತೆ, ನೀವು ಕೂಡ ಕಮೆಂಟ್ ಮಾಡಿ. ಬಹಳ ಪ್ರಮುಖವಾಗಿ ಮೂರು ಜನ ನಾಯಕರು ತಮ್ಮ ತಮ್ಮ ವಿಚಾರಗಳನ್ನ ಬೇರೆ ಬೇರೆ ಪಕ್ಷಗಳವರು, B J P, J D S, Aam Aadmi ಮುಖ್ಯ ಪಕ್ಷಗಳವರು ತೆರೆದಿಟ್ಟಿದ್ದಾರೆ. ಒಂದಾದ ನಂತರ ಮತ್ತೊಂದನ್ನ ಕೇಳಿದ ನಂತರ ನಿಮಗೇನು ಅನ್ಸುತ್ತೆ? ರಾಮನಗರ ಬೆಂಗಳೂರು ದಕ್ಷಿಣದೊಳಗಡೆ ಸೇರ್ಕೋಬೇಕಾ ಇಲ್ಲ ರಾಮನಗರ ಆಗಿ ಉಳಿಬೇಕಾ? ನೀವು ಕೂಡ ವಿಚಾರ ಮಾಡ್ಬೋದು.
ಬೆಂಗಳೂರು ದಕ್ಷಿಣಕ್ಕೆ ರಾಮನಗರದ ನಾಲ್ಕು ತಾಲೂಕುಗಳನ್ನ ಸೇರಿಸಿದಂಥ ಸಂದರ್ಭದಲ್ಲಿ ಏನೋ ಬಹಳ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗ್ಬಿಡುತ್ತೆ ಜಿಲ್ಲೆಯ ಜನತೆಗೆ ಅಂತಕ್ಕಂಥದ್ದು ಪಾಪ ಅವ್ರ ಭಾವನೆ. ಜಿಲ್ಲೆಯ ಒಬ್ಬ ಮತದಾರನಾಗಿ ಇವತ್ತು ನನ್ನ ಕೆಲವೊಂದಷ್ಟು ಪ್ರಶ್ನೆಗಳಿದೆ ಈ ವಿಷಯವಾಗಿ. ಅಷ್ಟು ಸುಲಭವಾಗಿ ನೀವು ಈ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣಕ್ಕೆ ಸೇರಿಸ್ಲಿಕ್ಕೆ ಏನು ಹೊರಟಿದ್ದೀರಿ? ನನ್ನ ಪ್ರಶ್ನೆಗಳು ಆಧಾರ್ ಕಾರ್ಡಿಂದ ಹಿಡಿದು ಗ್ಯಾಸ್ ಬಿಲ್ ಅಡ್ರೆಸ್ಸಿಂದ ಹಿಡಿದು ರೆವಿನ್ಯೂ ರೆಕಾರ್ಡ್ಸ್ಗಳಿರ್ಬೋದು, ಗೌರ್ಮೆಂಟ್ ರೆಕಾರ್ಡ್ಸ್ಗಳಿರ್ಬೋದು, ಇವೆಲ್ಲವೂ ಕೂಡ ಬದಲಾಗಬೇಕಾಗುತ್ತೆ, ಹೌದಲ್ವೇ? ಇವೆಲ್ಲವೂ ಬದಲಾಗಬೇಕು ಅಂದರೆ ನಾಲ್ಕು ತಾಲೂಕಿನ ಜನಸಾಮಾನ್ಯರು ಪ್ರತಿನಿತ್ಯ ತಾಲೂಕು ಕಚೇರಿಗಳಿಗೆ ಪರದಾಡಬೇಕಾಗ್ತದೆ. ಪಾಪ ಜನಸಾಮಾನ್ಯರು ಪರದಾಟ ಮಾಡೋದು ಒಂದು ಭಾಗ. ಈ ರೆವಿನ್ಯೂ ರೆಕಾರ್ಡ್ಗಳು, ಸರ್ಕಾರಿ ರೆಕಾರ್ಡ್ಗಳು ಬದಲಾವಣೆ ಆಗ್ಬೇಕು, ವೋಟರ್ I D ಬದಲಾವಣೆ ಆಗ್ಬೇಕು, ಅಡ್ರೆಸ್, ಗ್ಯಾಸ್ ಬಿಲ್ ಅಡ್ರೆಸ್ ಬದಲಾವಣೆ ಆಗ್ಬೇಕು, ಆಧಾರ್ ಕಾರ್ಡ್ ಬದಲಾವಣೆ ಆಗ್ಬೇಕು, ಎಲ್ಲವೂ ಬದಲಾವಣೆ ಆಗ್ಬೇಕಲ್ವೇ? ಅಷ್ಟು ಸುಲಭದ ಮಾತಾ ಇದು? ನಾಲ್ಕು ತಾಲೂಕಿನ ಜನಸಾಮಾನ್ಯರಿಗೆ ಪ್ರತಿನಿತ್ಯ ನೀವು ತಾಲೂಕು ಕಚೇರಿಗಳಿಗೆ ಪರದಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ತೀರಿ. ಅಂತಿಮವಾಗಿ ಹೋಗ್ಲಿ, ಅವ್ರು ತಾಲೂಕು ಕಚೇರಿಗಳಿಗೆ ಹೋದ್ರೆ ಕೆಲಸ ಆದ್ರೂ ಆಗುತ್ತಾ?
ಇವಾಗ ರಾಮನಗರ ಜಿಲ್ಲೆ ಈಗಾಗಲೇ ಎರಡು ಸಾವಿರದ ಏಳನೇ ಇಸ್ವಿನಲ್ಲಿ ರಾಮನಗರ ಜಿಲ್ಲೆ ಆಗಿದೆ. ಅಂದರೆ ರಾಮನಗರ ಜಿಲ್ಲೆಯ ಹೆಸರನ್ನು ದಕ್ಷಿಣ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಬೇಕು ಅಂತ ಪ್ರಸ್ತಾವನೆ ಏನಿದೆ ಅದನ್ನು ನಾವು ಖಂಡ ತುಂಡಾಗಿ ಅದನ್ನು ವಿರೋಧಿಸ್ತೀವಿ. ಯಾಕೆಂದರೆ ನೀವು ಯಾವುದೇ ಡಿಕ್ಷನರಿಲಿ ನೋಡಿ, ರಾಮನಗರ ಅಂತ ಒಂದು ಒಳ್ಳೆಯ ಶಬ್ದ ಪದ ಎಲ್ಲೂ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಆಮೇಲೆ ರಾಮನಗರ ಆ ಹೆಸರಿಗೆ ಭಾವನಾತ್ಮಕವಾದ ಸಂಬಂಧ ಇದೆ, ಐತಿಹಾಸಿಕ, ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಪೌರಾಣಿಕ ಸಂಬಂಧ ಇದೆ. ಅಂದರೆ ಕೇವಲ ಹೆಸರನ್ನು ಬದಲಾವಣೆ ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ ಆಗೋದಿಲ್ಲ. ಈಗ ಆಯಿತು, ಬ್ರ್ಯಾಂಡ್ ಬೆಂಗಳೂರು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಇವರು ಮಾಡಬೇಕು ಅಂತ ಹೊರಟಿದ್ದಾರಲ್ಲ, ಈಗ ಬೆಂಗಳೂರು ನಗರದ ಒಳಗಡೆನೆ ಬೆಂಗಳೂರು ನಗರದ ಒಳಗಡೆನೆ ಒಂದು ದಕ್ಷಿಣ ತಾಲೂಕಿದೆ, ಬೆಂಗಳೂರು ನಗರದ ಒಳಗಡೆನೆ ಒಂದು ದಕ್ಷಿಣ ಲೋಕಸಭಾ ಕ್ಷೇತ್ರ ಇದೆ, ಇನ್ನೊಂದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂದರೆ ನಿಮಗೆ ಜನರಿಗೆ ಎಷ್ಟು ಗೊಂದಲ ಆಗುತ್ತೆ. ಏನು ಜಿಲ್ಲೆ ಅಂದರೆ ಯಾವುದು, ತಾಲೂಕಂದರೆ ಯಾವುದು, ಪಾರ್ಲಿಮೆಂಟ್ರಿ ಸೆಗ್ಮೆಂಟ್ ಆದರೆ ಏನು? ನೀವು ಆ ರೀತಿ ಮಾಡೋದಾದರೆ ಬ್ರ್ಯಾಂಡ್ ರಾಮನಗರನೇ ನೀವು ಡೆವಲಪ್ ಮಾಡಿ. ಯಾವತ್ತೂ ಅಷ್ಟೇ, ಒಂದು ಹೆಸರಿಂದ ಬದಲಾವಣೆ ಆಗೋದಾದರೆ ಈಗ ಆಗ್ಬೋದು ಮುಂದೆ ಆಯಿತು. ಕೋಲಾರನ ಹಂಗಾದರೆ ನೀವು ಬೆಂಗಳೂರು ಪೂರ್ವ ಜಿಲ್ಲೆ ಅಂತ ಮಾಡ್ತೀರಾ, ಅಥವಾ ನೀವು ಚಿಕ್ಕಬಳ್ಳಾಪುರನ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಮಾಡ್ತೀರಾ? ಈಗಲೇ ಬೆಂಗಳೂರು ಅಷ್ಟು ಬೃಹತ್ತಾಗಿ ಬೆಳೆದು ಅದರ ಸಮಸ್ಯೆ ಇದೆ. ಗ ಅಲ್ಲಿ ಎಲ್ಲಿ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳು ಸರಿಯಾಗಿ ಆಗ್ತಾ ಇಲ್ಲ, ಅಲ್ಲೇ ಸಮಸ್ಯೆ ಇದೆ. ಯಾವುದು ಫ್ಲೈಓವರ್ಗಳಾಗ್ತಾ ಇಲ್ಲ, ಅಂಡರ್ ಪಾಸ್ಗಳಾಗ್ತಾ ಇಲ್ಲ, ರೋಡ್ಗಳಾಗ್ತಾ ಇಲ್ಲ, ನಂತರ ಗಾರ್ಬೇಜ್ ಸರಿಯಾಗಿ ಇದಾಗ್ತಾ ಇಲ್ಲ. ಅದರಿಂದ ಅಂದರೆ ಈ ಭೂಮಿಗೆ ಬೆಲೆ ಜಾಸ್ತಿ ಆದರೆ ಪ್ರಯೋಜನ ಇಲ್ಲ. ಏನು ಹೇಳಿ, ಭೂಮಿಗೆ ಬೆಲೆ ಜಾಸ್ತಿ ಆದರೆ ಪ್ರಯೋಜನ ಇಲ್ಲ, ಆ ಭೂಮಿಲಿ ಬೆಳೆಯುವ ಬೆಳೆಗೆ ಬೆಲೆ ಜಾಸ್ತಿ ಆಗಬೇಕು.
ಅಂದ್ರೆ ಸರ್, ಯಾವ ಉದ್ದೇಶಕ್ಕೋಸ್ಕರ ಈ ರೀತಿನ ಮರುನಾಮಕರಣ ಮಾಡ್ತಾ ಇರೋದು ಅಂತ ಹೇಳಿ ಸರ್, ರಾಜಕೀಯನ ಏನು ಅಂತ ಹೇಳಿ ಸರ್?
ಅದು ಅದು ಗೊತ್ತಿಲ್ಲ ನನಗೆ, ಅದು ಯಾವುದು ಅಂತ ಗೊತ್ತಿಲ್ಲ. ಬಟ್ ಈ ಈ ರೀತಿ ಮಾಡಲಿಕ್ಕೆ ಹೋಗಬಾರ್ದು. ಅದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೈ ಬಿಡಬೇಕು ಅಂತ ನಾನು ಮನವಿ ಮಾಡಿದ್ದೇನೆ, ಪತ್ರನೂ ಬರೆದಿದ್ದೇನೆ. ಸೊ ಯಾಕೆಂದರೆ ಯಾವಾಗಲೂ ಅಷ್ಟೇ ಆ ರೀತಿ ಈಗಲೇ ಹಾಗಾದರೆ ಇದರಿಂದ ಹಲವಾರು ಸಮಸ್ಯೆಗಳು ಹುಟ್ ಹುಟ್ಕೊಳ್ಳುತ್ತೆ. ಸೊ ಅಂದರೆ ನೀವು ಅಭಿವೃದ್ಧಿ ಕೆಲಸನ ಅದು ಈಗಲೇ ಮಾಡ್ಬೋದಲ್ಲ. ಸೊ ಆಮೇಲೆ ಅದು ರೇಷ್ಮೆ ನಾಡಾಗೆ ಉಳಿಬೇಕು, ರೈತರ ಜಿಲ್ಲೆಯಾಗೆ ಉಳಿಬೇಕು. ಈಗಲೇ ರೈತರ ಕೃಷಿ ಜಮೀನು ಕಡಿಮೆ ಆಗ್ತಾ ಇದೆ. ಈಗ ನಮಗೆ ಒಂದು ಕಾಲ ಬರುತ್ತೆ, ಹೀಗೆ ಆಗೋದರೆ ನಾವು ಯಾವುದು ಹಕ್ಕಿ ಮತ್ತು ಇದನ್ನೆಲ್ಲ ಬೇರೆ ದೇಶದಿಂದ ನಾವು ಇಂಪೋರ್ಟ್ ಮಾಡ್ಕೋಬೇಕಾಗುತ್ತೆ. ಅಲ್ಲ, ಇದು ಬೇರೆ ಏನು ಉದ್ದೇಶ ಇದೆಯೋ ಅವ್ರವ್ರಿಗೆ ಗೊತ್ತು. ಬಟ್ ಡೆಫಿನೆಟಾಗಿ ಇದು ಮಾಡೋದು ತಪ್ಪು, ಇದು ಸಮಂಜಸ ಅಲ್ಲ, ಇದು ವೈಜ್ಞಾನಿಕವಾದ ವಿಚಾರ ಅಲ್ಲ.
ಸರ್, ಬಾಲಕೃಷ್ಣ ಸರ್ ಬಾಲಕೃಷ್ಣ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ರಾಮನಗರದಲ್ಲಿರೋರು ವಿರೋಧ ಮಾಡ್ತಾ ಇಲ್ಲ, ಹಾಸನದಿಂದ ಬಂದಿರೋರು ವಿರೋಧ ಮಾಡ್ತಾ ಇದ್ದಾರೆ, ಅವ್ರಿಗೆ ಬೆಂಗಳೂರು ಯಾವ ರೀತಿ ಬೆಳೆದಿದೆ ಅನ್ನೋದು ಅವ್ರಿಗೆ ಪರಿಜ್ಞಾನ ಇಲ್ಲ ಅಂತ.
ಅಂದ್ರೆ ಹೋರಾಟ ಕೂಡ ಮಾಡ್ತೇವೆ ಅಂತ ಹೇಳ್ತಿದ್ದಾರೆ ಸರ್. ಈಗ ಹಾಸನದಲ್ಲಿ ಇರೋರು.
ಹಂಗಾರೆ ನಾವು ಬೆಂಗಳೂರಲ್ಲೇ ಜಾಸ್ತಿ ಇದ್ದೀವಲ್ಲಪ್ಪ, ನಲ್ವತ್ತೈದು ನಲ್ವ ಜಾಸ್ತಿ ಬೆಂಗಳೂರಲ್ಲೇ ಇದ್ದೀವಿ. ಬೆ ಬೆಂಗಳೂರು ಬೆಳೆದಿರೋದು ಹಂಗಾದ್ರೆ ನಾವು ಆಯಿತು, ನಾವು ಹಾಸನದಲ್ಲಿ ಇದ್ರೂ ನಾವು ಬೆಂಗಳೂರಲ್ಲೇ ನಲ್ವತ್ತೈದು ಐವತ್ತು ವರ್ಷದಿಂದ ಬೆಂಗಳೂರಲ್ಲೇ ಇದ್ದೀವಿ, ಬೆಂಗಳೂರಲ್ಲೇ ವಾಸ ಮಾಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಯಾರು ಹೇಳ್ತಾವ್ರೆ ಅವ್ರು ಬೆಂಗಳೂರಲ್ಲೂ ಇಲ್ಲ.
karnataka ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಅವರ ಮಂತ್ರಿಮಂಡಲಕ್ಕೆ ನನ್ನದೊಂದು ಮನವಿ, ಆಮ್ ಆದ್ಮಿ ಪಾರ್ಟಿಯ ಅಧ್ಯಕ್ಷನಾಗಿ. ಏನಿಲ್ಲ, ರಾಮನಗರ ಜಿಲ್ಲೆಯನ್ನು ಬೆಂಗಳೂರಿಗೆ ಸೇರಿಸುವ ಪ್ರಸ್ತಾಪ ತಿರಸ್ಕರಿಸಬೇಕು ದಯಮಾಡಿ. ಹುಬ್ಬಳ್ಳಿ ಧಾರವಾಡ ಮಾದರಿಯಲ್ಲಿ ರಾಮನಗರ ಚನ್ನಪಟ್ಟಣ ನಗರವನ್ನು ಅಭಿವೃದ್ಧಿಪಡಿಸಬೇಕು. ಈ ರಾಜ್ಯದಲ್ಲಿನ ಅಸಮಾನ ಅಭಿವೃದ್ಧಿಯನ್ನು ಸರಿಪಡಿಸಬೇಕು ಅಂತ ನನ್ನ ಮನವಿ. ನವ ಸಮಾಜ ನಿರ್ಮಾಣದ ಸದುದ್ದೇಶ ಹೊಂದಿರುವ ಮಾನ್ಯ ಮುಖ್ಯಮಂತ್ರಿಗಳೇ, ಬೆಂಗಳೂರು ಕೇಂದ್ರೀಕರಿಸಿದ ಅಭಿವೃದ್ಧಿಯಂತಹ ಅಸಮಾನ ಅಭಿವೃದ್ಧಿಗೆ ಅವಕಾಶ ಮಾಡಿಕೊಡಬಾರದು ಅನ್ನೋದು ನಮ್ಮ ಆಸೆ.
Ramanagara ಜಿಲ್ಲೆಯನ್ನು ಬೆಂಗಳೂರು ದಕ್ಷಿಣ ಎಂದು ಮರುನಾಮಕರಣ ಮಾಡಲು ಹೊರಟಿರುವ ನಿಮ್ಮ ನಿರ್ಧಾರ ನಾವ್ಯಾರೂ ಒಪ್ಪುವಂಥದ್ದಲ್ಲ. ಕೇವಲ ಹೆಸರು ಬದಲಾಯಿಸುವುದರಿಂದ ಅಭಿವೃದ್ಧಿಯಾಗುವುದಿದ್ದರೆ karnataka ಹೆಸರನ್ನೇ ಬೆಂಗಳೂರು ಅಂತ ನಾಮಕರಣ ಮಾಡಿಬಿಡಿ, ಒಳ್ಳೇದಲ್ವಾ? ಇಡೀ karnataka ಕ್ಕೆ ಅಭಿವೃದ್ಧಿ ಆಗುತ್ತದಲ್ವಾ? ರಾಜ್ಯದ ಜನರ ತೆರಿಗೆ ಹಣವನ್ನು ಕೇವಲ ಬೆಂಗಳೂರನ್ನು ವಿಸ್ತರಿಸಲು ವಿನಿಯೋಗಿಸಿದರೆ ಕಲ್ಯಾಣ karnataka, ಕಿತ್ತೂರು karnataka, ಮಧ್ಯ karnataka ಭಾಗದ ಜನರು ಏನು ಮಾಡಬೇಕು? ಈಗಾಗಲೇ ಹೆಚ್ಚಿನ ಯುವಕರು ಉದ್ಯೋಗಕ್ಕಾಗಿ ದೂರದ ನಗರಗಳಿಗೆ ವಲಸೆ ಹೋಗ್ತಿದ್ದಾರೆ. ಬೆಂಗಳೂರು ಸೇರಿ ಹೈದರಾಬಾದ್, ಪುಣೆ, ಮುಂಬೈ, ಪಣಜಿಯಂತಹ ನೆರೆ ರಾಜ್ಯದ ನಗರಗಳನ್ನು ಆಯ್ಕೆ ಮಾಡ್ಕೋತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಬೆಂಗಳೂರು ಕೇಂದ್ರೀಕರಿಸಿದ ಅಭಿವೃದ್ಧಿಯಿಂದ ದಕ್ಷಿಣ karnataka ವನ್ನು ಹೊರತುಪಡಿಸಿದ ಭಾಗಗಳ ಜನರು ಬೇರೆ ರಾಜ್ಯಗಳ ಗುಳೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಉಪಮುಖ್ಯಮಂತ್ರಿಯಾದ d k shivakumar ಅವರು ಇಡೀ karnataka ದ ಉಪಮುಖ್ಯಮಂತ್ರಿಯಾಗಿದ್ದಾರೆಯೋ ಅಥವಾ ಕೇವಲ ramanagara, ಚನ್ನಪಟ್ಟಣ, ಮಾಗಡಿ, Kanakapura ಇದಕ್ಕೆ ಸೀಮಿತಗೊಂಡು ಉಪಮುಖ್ಯಮಂತ್ರಿಯಾಗಿದ್ದಾರೆಯೋ ಎಂಬುದು ಅನುಮಾನ ಮೂಡುತ್ತಿದೆ. ಮಾನ್ಯ d k shivakumar ಅವರ ನೇತೃತ್ವದ ನಿಯೋಗವು ಮುಖ್ಯಮಂತ್ರಿಗಳ ಭೇಟಿ ಮಾಡಿ ಪ್ರಸ್ತಾವನೆ ಸಲ್ಲಿಸಿರುವುದು ಕೇವಲ ಜಿಲ್ಲೆಯ ಹೆಸರು ಬದಲಾವಣೆಯಾಗಲ್ಲ, ಕರಾಳ ರಿಯಲ್ ಎಸ್ಟೇಟ್ ದಂಧೆಗೆ ಪರವಾನಗಿ ಪಡೆಯುವ ಪ್ರಸ್ತಾವನೆಯಾಗಿದೆ. Ramanagara ಜಿಲ್ಲೆಯನ್ನು ಬಿಬಿಎಂಪಿ ವ್ಯಾಪ್ತಿಗೆ ಸೇರಿಸಿ ಜಿಲ್ಲೆಯ ಹೆಸರನ್ನು ಬೆಂಗಳೂರು ದಕ್ಷಿಣ ಎಂದು ಬದಲಿಸಿದರೆ ಕೆಲವೇ ಕೆಲವು ಭೂಮಾಲೀಕರಿಗೆ ಅನುಕೂಲವಾಗಲಿದೆಯೇ ಹೊರತು ಸಾಮಾನ್ಯ ಜನರಿಗೆ ಯಾವುದೇ ಉಪಯೋಗವಿಲ್ಲ.